enantheeri?
ನಮಸ್ಕಾರ ಸ್ನೇಹಿತರೆ, ಹಿಂದೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ನಡೆದುಕೊಂಡೇ ಹೋಗ್ತಿದ್ರು. ನಂತರ ದಿನಗಳಲ್ಲಿ ಕುದುರೆ, ಎತ್ತಿನ ಗಾಡಿಗಳ ಬಳಕೆ ಬಂದು ತಂತ್ರಜ್ಞಾನ ಬೆಳೆಯುತ್ತಿದ್ದಂತೆ ಮೋಟಾರು ವಾಹನಗಳ ಅನ್ವೇಷಣೆಯಾಗಿ cycle, motor cycle, bus, car, ರೈಲು ಮತ್ತು ವಿಮಾನಗಳು ಬಳಸುವಂತಾಗಿದೆ. ರಿಚರ್ಡ್ ಟ್ರೆವಿಥಿಕ್ ಎಂಬ ಬ್ರಿಟಿಷ್ ಮೆಕ್ಯಾನಿಕಲ್ ಮತ್ತು ಮೈನಿಂಗ್ ಇಂಜಿನಿಯರ್ ಸಾವಿರದ ಎಂಟುನೂರ ಮೂರರಲ್ಲಿ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸ್ಟೀಮ್ ಇಂಜಿನ್ ನಿರ್ಮಿಸಿದರೆ, ಇಂಗ್ಲೆಂಡ್ನಲ್ಲಿ ಸಿವಿಲ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದ ಸ್ಟೀಫನ್ಸನ್ ಎಂಬುವರು ಅದನ್ನು ಮತ್ತಷ್ಟು ಸುಧಾರಿಸಿ ಲೋಕೋಮೋಟಿವ್ ಇಂಜಿನ್ ಅನ್ನು ಕಂಡುಹಿಡಿದು ರೈಲ್ವೆಯ ಪಿತಾಮಹ ಎನಿಸಿಕೊಂಡರು. ಸ್ಟೀಫನ್ಸನ್ ಅವರ ಮಗ ರಾಬರ್ಟ್ ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಸಾರ್ವಜನಿಕ ರೈಲು ಮಾರ್ಗಗಳಲ್ಲಿ ಪ್ರಯಾಣಿಕರನ್ನು ಸಾಗಿಸಲು ಮೊದಲ ಉಗಿ ಲೋಕೋಮೋಟಿವ್ ಇಂಜಿನ್ ಅನ್ನು ನಿರ್ಮಿಸಿ ಸಾಕಷ್ಟು ಪರೀಕ್ಷಾರ್ಥ ಪ್ರಯಾಣಗಳನ್ನು ನಡೆಸಿದ ನಂತರ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಮೊದಲ ಬಾರಿಗೆ ಲಿವರ್ಪೂಲ್ ಮತ್ತು ಮ್ಯಾಂಚೆಸ್ಟರ್ ನಡುವೆ ಸಾರ್ವಜನಿಕ ಇಂಟರ್ಸಿಟಿ ರೈಲ್ವೆ ಮಾರ್ಗಗಳನ್ನು ಆರಂಭಿಸಿದರು. ನಂತರ ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆಯಾಗಿ ಡೀಸೆಲ್ ಚಾಲಿತ, ವಿದ್ಯುತ್ ಚಾಲಿತ ಇಂಜಿನ್ಗಳು, ಈಗ ಅತ್ಯಂತ ವೇಗವಾಗಿ ಚಲಿಸುವ ಬುಲೆಟ್ ರೈಲುಗಳು ಮತ್ತು ಹೈಪರ್ ಲೂಪ್ ಆಧಾರಿತ ರೈಲುಗಳು ಚಾಲ್ತಿಯಲ್ಲಿವೆ. ಇಂದು ಪ್ರಯಾಣಿಕರ ಅನುಕೂಲಕ್ಕಾಗಿ ಹವಾನಿಯಂತ್ರಿತ ಬೋಗಿಗಳಿದ್ದು ಪ್ರಯಾಣಿಕರಿಗೆ ಅತ್ಯಂತ ಸುಖಕರವಾದ ಮತ್ತು ಆರಾಮದಾಯಕ ಪ್ರಯಾಣದ ಜೊತೆಗೆ ಕುಳಿತಲ್ಲಿಯೇ ಶುಚಿ ಮತ್ತು ರುಚಿಯಾದ ಊಟ ತಿಂಡಿಗಳ ವ್ಯವಸ್ಥೆಯೂ ಇದೆ. ಹೊಸ ಚಿಗುರು ಹಳೆಬೇರು ಕೂಡಿರಲು ಮರಸೊಬಗು ಎನ್ನುವಂತೆ ಇಂದಿನ ಹವಾನಿಯಂತ್ರಿತ ಬೋಗಿ ಮತ್ತು ಅಂದಿನ ಹಳೆಯ ಉಗಿಬಂಡಿ ಎಂಜಿನ್ ಎರಡನ್ನು ಒಟ್ಟಿಗೆ ಕಲ್ಪಿಸಿಕೊಳ್ಳುವುದು ಒಂದು ಸಾಹಸವೇ ಸರಿ. ಆದರೆ ರೈಲ್ವೇ ಇಂಜಿನ್ ಥೀಮ್ ಇಟ್ಟುಕೊಂಡು ಹಳೆ ಲೋಕೋಮೋಟಿವ್ ಇಂಜಿನ್, ರೈಲ್ವೆ ಪ್ಲಾಟ್ಫಾರಂ ಮತ್ತು ಎಸಿ ಬೋಗಿಯಲ್ಲಿ ರುಚಿ ರುಚಿಯಾದ ಬಿಸಿ ಬಿಸಿ ತಿಂಡಿ ಮತ್ತು ಊಟ, ಅದರ ಪಕ್ಕದಲ್ಲೇ ಹಳ್ಳಿಯ ವಾತಾವರಣವಿರುವ ಜಾಗದಲ್ಲಿ ಊಟ ಸವಿದು ನಂತರ ಫೋಟೋಶೂಟ್ ಮಾಡಿಸಿಕೊಳ್ಳುವ ಪ್ರಶಾಂತವಾದ ಸ್ಥಳವೊಂದು ಇದೆ ಅಂತ ಹೇಳಿದ್ರೆ ನಿಮಗೆ ಅಚ್ಚರಿಯಾಗಬಹುದು. ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗುವ ಹೈವೇ ಮಾರ್ಗದಲ್ಲಿ ಕುಣಿಗಲ್ಲಿನ ಬಿದನಗೆರೆ ಬೈಪಾಸ್ ಅರ್ಥಾತ್ ಜಾನ್ಸನ್ ಟೈನ್ಸ್ನಿಂದ ಸುಮಾರು ಎರಡು ಕಿಲೋಮೀಟರ್ ಮುಂದೆ ಹೋಗುತ್ತಿದ್ದಂತೆಯೇ ಬಲಗಡೆ ಒಂದು ದೊಡ್ಡದಾದ ಹಳೆಯ ಕಾಲದ ಲೋಕೋಮೋಟಿವ್ ರೈಲ್ವೇ ಇಂಜಿನ್ ನೋಡುತ್ತಿದ್ದಂತೆಯೇ ನಮ್ಮ ವಾಹನವನ್ನು ನಿಲ್ಲಿಸದೆ ಮುಂದೆ ಹೋಗಲು ಸಾಧ್ಯವೇ ಇಲ್ಲ ಎಂದರೂ ತಪ್ಪಾಗದು.
ಹೈವೇ ಪಕ್ಕದಲ್ಲೇ ಸುಮಾರು ವಾಹನಗಳು ನಿಲ್ಲಿಸುವಂತಹ ಸೌಲಭ್ಯವುಳ್ಳ ಈ ಉಗಿಬಂಡಿ ರೆಸ್ಟೋರೆಂಟ್ ಬಳಿ ಕಾರು ನಿಲ್ಲಿಸಿ ನಿಧಾನವಾಗಿ ರೈಲ್ವೇ ಇಂಜಿನ್ ಹಾಯ್ದುಕೊಂಡು ಒಳಗೆ ಹೋಗುತ್ತಿದ್ದಂತೆಯೇ ಪಕ್ಕ ರೈಲ್ವೆ ನಿಲ್ದಾಣದ ಪ್ಲಾಟ್ಫಾರಂ, ಅದರ ಅಕ್ಕಪಕ್ಕಗಳಲ್ಲಿ ಎರಡು ಎಸಿ ಬೋಗಿಗಳು, ಪಕ್ಕದಲ್ಲೇ ಟಿಕೆಟ್ ಕೌಂಟರ್, ಟಿಕೆಟ್ ಕಲೆಕ್ಟರ್ ಮತ್ತು ರೈಲ್ವೆ ಪ್ಲಾಟ್ಫಾರ್ಮ್ನಲ್ಲಿ ಇರುವಂತೆಯೇ ಕುಳಿತುಕೊಳ್ಳಲು ಆರಾಮವಾಗಿರುವಂತಹ ಬೆಂಚುಗಳು ಎಲ್ಲವೂ ಒಂದು ಕ್ಷಣ ಅವಾಕ್ಕಾಗುವಂತೆ ಮಾಡುತ್ತದೆ. ಇವೆಲ್ಲವನ್ನು ಕೆಲ ಕ್ಷಣಗಳ ಕಾಲ ಕಣ್ತುಂಬಿಸಿಕೊಂಡು ಬಲಗಡೆ ಇದ್ದ ಬೋಗಿಯೊಳಗೆ ಹೋಗುತ್ತಿದ್ದಂತೆಯೇ ಅದರೊಳಗಿನ ತಣ್ಣನೆಯ ಎಸಿ ಗಾಳಿಯು ಅದುವರೆಗೂ ಪ್ರಯಾಣದಿಂದ ಆಗಿದ್ದ ಆಯಾಸವೆಲ್ಲ ಕ್ಷಣ ಮಾತ್ರದಲ್ಲೇ ಪರಿಹಾರವಾಗಿ ರೈಲಿನಲ್ಲಿರುವಂತೆಯೇ ಇರುವ ಆಸನಗಳಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆಯೇ ನಮಸ್ಕಾರ ಸರ್ ಎಂದು ಮೆನು ಕಾರ್ಡ್ ಮುಂದಿರಿಸಿ, ಸರ್ ಕುಡಿಯಲು ಮಿನರಲ್ ವಾಟರ್ ಅಥವಾ ನಾರ್ಮಲ್ ವಾಟರ್ ಬೇಕೋ, ಇಲ್ಲಾಂದ್ರೆ ಬಿಸಿನೀರು ಇದೆ ಸರ್ ಎಂದು ಸೌಜನ್ಯವಾಗಿ ಹೇಳುವ ಸಿಬ್ಬಂದಿಗಳು ಬಲು ಬೇಗನೆ ಮನಸ್ಸನ್ನು ಗೆಲ್ಲುವುದರಲ್ಲಿ ಸಫಲರಾಗುತ್ತಾರೆ. ಇನ್ನು ಮೆನು ಕಾರ್ಡ್ ಗಮನಿಸಿದರೆ ಬಹುತೇಕ ದಕ್ಷಿಣ ಮತ್ತು ಉತ್ತರ ಭಾರತದ ಎಲ್ಲ ಸಸ್ಯಾಹಾರಿ ಊಟ ತಿಂಡಿಗಳ ಜೊತೆಗೆ ಚೈನೀಸ್ ಖಾದ್ಯಗಳು ಕೈಗೆಟುಕುವ ಬೆಲೆಯಲ್ಲಿದೆ. ಆಹಾರ ಆರ್ಡರ್ ಮಾಡುತ್ತಿದ್ದಂತೆಯೇ ಆಹಾರವನ್ನು ಸವಿಯಲು ಅಗತ್ಯವಿದ್ದ ತಟ್ಟೆ ಮತ್ತು ಲೋಟಗಳನ್ನು ಅಣಿ ಮಾಡುತ್ತಿದ್ದಂತೆಯೇ ಬಿಸಿ ಬಿಸಿಯಾದ ಮತ್ತು ಅಷ್ಟೇ ರುಚಿಯಾದ ತಿಂಡಿ ಮತ್ತು ಊಟವು ಕೆಲವೇ ನಿಮಿಷಗಳಲ್ಲಿ ನಮ್ಮ ಕಣ್ಣ ಮುಂದೆ ಬಂದು ಕೈ ಮತ್ತು ಬಾಯಿಗೆ ಬಿಡುವಿಲ್ಲದಂತೆಯೇ ಕೆಲಸವನ್ನು ಕೊಡುತ್ತದೆ. ಹೀಗೆ ಮಜಬೂತಾಗಿ ಊಟವನ್ನು ಮಾಡಿದ ನಂತರ ಡರ್ ಎಂದು ತೇಗಿ ಕೈಗೆ ಬಂದ ಬಿಲ್ ನೋಡಿದಾಗ ಪ್ರತಿಯೊಬ್ಬರಿಗೂ ಸರಾಸರಿ ಸುಮಾರು ಇನ್ನೂರ ಎಂಬತ್ತರಿಂದ ಮುನ್ನೂರ ಇಪ್ಪತ್ತು ಒಳಗೆ ಇದ್ದು, ತಟ್ಟೆ ಲೋಟ, ಉಣಬಡಿಸಿದ ಆಹಾರ, ಸುತ್ತಮುತ್ತಲಿನ ವಾತಾವರಣ ಮತ್ತು ಅಲ್ಲಿನ ಸಿಬ್ಬಂದಿಗಳು ತೋರಿದ ಪ್ರೀತಿ ವಿಶ್ವಾಸಗಳ ಮುಂದೆ ಹಣ ಹೆಚ್ಚೇನು ಎನಿಸುವುದಿಲ್ಲ. ಊಟ ಮುಗಿಸಿ ಕೈ ತೊಳೆದುಕೊಳ್ಳಲು ಹೊರಗೆ ಹೋಗುತ್ತಿದ್ದಂತೆಯೇ ಹೆಗಲ ಮೇಲೆ ಕೋವಿ ಹಿಡಿದು ಕುತ್ತಿಗೆಗೆ ಕ್ಯಾಮರಾ ನೇತಾಕಿಕೊಂಡ ಮತ್ತೊಂದು ಕೈಯಲ್ಲಿ ಮೀನಿನ ಗಾಳ ಹಿಡಿದ ರಾಷ್ಟ್ರಕವಿ ಕುವೆಂಪು ಅವರ ಮಗ ತೇಜಸ್ವಿಯವರ ವರ್ಣಚಿತ್ರ ಮತ್ತು ಅದರ ಪಕ್ಕದಲ್ಲೇ ಧ್ಯಾನ ಮುದ್ರೆಯಲ್ಲಿರುವ ಬುದ್ಧನ ಪ್ರತಿಮೆ ಕಾಣಸಿಗುತ್ತದೆ. ಅದರ ಪಕ್ಕದಲ್ಲೇ ಪಕ್ಕ ಹಳ್ಳಿಯ ಸೊಗಡಿನ ಗುಡಿಸಲಿನ ಗುಡಾರಗಳು, ಅದರ ಪಕ್ಕದಲ್ಲೇ ಬರುವ ಬಿಸಿ ಬಿಸಿ ಕಾಫಿಯ ಗವಲಿನ ಜೊತೆಗೆ ಮರದ ಆಟಿಕೆಗಳು, ದೇಸಿ ವಸ್ತುಗಳಿಂದ ಕೂಡಿದ ಹಳ್ಳಿ ಅಂಗಡಿ, ಹಾಗೆ ಎರಡು ಬೋಗಿಗಳ ಮೇಲೊಂದು ರೈಲ್ವೆ ಓವರ್ ಬ್ರಿಡ್ಜ್ ಇದೆಲ್ಲ ಇದ್ದು ಏನಪ್ಪ ಅದು ಎಂದು ಹತ್ತಿ ಹೋಗಿ ಇಣುಕಿ ನೋಡಿದರೆ ಅದೊಂದು ಪಾರ್ಟಿ ಹಾಲ್ ಆಗಿದ್ದು ಸುಮಾರು ಎಂಬತ್ತರಿಂದ ನೂರ ಇಪ್ಪತ್ತು ಜನರು ಕುಳಿತುಕೊಳ್ಳಬಹುದಾಗಿದೆ. ಹೀಗೆ ಒಂದು ವೈಶಿಷ್ಟ್ಯವಾದ ಅನುಭವವನ್ನು ನೀಡುವ ಹೋಟೆಲ್ ನಿಜಕ್ಕೂ ಮನಸ್ಸಿಗೆ ಮುದ ನೀಡುತ್ತದೆ. ಈ ರೀತಿಯಾಗಿ ಹೊಸ ಮತ್ತು ಹಳೆಯ ಎರಡು ಶೈಲಿಯನ್ನು ಹೊಂದಿರುವ ವಿಭಿನ್ನ ಶೈಲಿಯ ಹೋಟೆಲ್ ನಿರ್ಮಿಸಿರುವ ವ್ಯಕ್ತಿ ಬಹಳ ವಯಸ್ಸಾಗಿರಬಹುದು ಅಥವಾ ಬಹಳ ಸಾಹುಕಾರರಾಗಿರ್ಬೋದು ಎಂದು ಯೋಚಿಸಿ ಅವರನ್ನು ಭೇಟಿ ಮಾಡಲು ಹೋದಾಗ ಇಪ್ಪತ್ತರಿಂದ ಮೂವತ್ತು ವಯಸ್ಸಿನ ನವತರುಣ ನಮ್ಮ ಮುಂದೆ ಬಂದು, ನಮಸ್ಕಾರ ಸರ್, ನನ್ನ ಹೆಸರು ಧನಂಜಯ್ ಅಂತ, ನಾನೇ ಈ ಹೋಟೆಲ್ ಮಾಲೀಕ ಎಂದಾಗ, ಅರೆ ಈ ಅದ್ಭುತ ಹೋಟೆಲಿನ ಕನಸುಗಾರ ಮತ್ತು ಮಾಲೀಕ ಇವರೇನಾ ಎಂದು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡುತ್ತದೆ ಎಂದರೂ ತಪ್ಪಾಗದು.
ನಮಸ್ಕಾರ ಧನಂಜಯ್, ಏನು ಮಾಡ್ತಿದ್ರಿ ನೀವು?
ನಮಸ್ಕಾರ ಸರ್ ಅಂದ್ಬಿಟ್ಟು First K S R T ಸಿಲಿದ್ದೆ, supervisor ಆಗಿದೆ. ಅದನ್ನು ರಿಸೈನ್ ಮಾಡಿ ಬಂದು ಈಗ ಈ ಹೋಟೆಲ್ ಮಾಡಿದ್ದೆ. ನಮ್ದು ಯಾವ್ದು ಇಂಟ್ರೆಸ್ಟ್ ಇರುತ್ತೋ ಆ ಫೀಲ್ಡಲ್ಲಿ ಇರಬೇಕಲ್ಲ ಸರ್.
ಯಾಕೆ ಈ ಕಾನ್ಸೆಪ್ಟು?
ಸೊ ಒಂಚೂರು ಏನೋ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು, ಈಗ ನಾರ್ಮಲ್ ಹೋಟೆಲ್ ಅಂದರೆ ನಾರ್ಮಲ್ ಆಗಿರುತ್ತೆ ಎಲ್ಲ ಹೋಟೆಲ್ಗಳು, ಸ್ವಲ್ಪ ಬೇರೆ ಥರ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಪ್ಲಾನ್ ಮಾಡಿ ಮಾಡಿದ್ವಿ. ಎರಡು ಬೋಗಿ ಇದೆ. ಈ ಎ ಸಿ ಕೋಚ್ ಇದು.
ಎ ಸಿ ಕೋಚ್. ಹಾಂ, ಇದು ಪ್ಲಾಟ್ಫಾರ್ಮ್ ಇದು.
ಹಾಂ, ಪ್ಲಾಟ್ಫಾರ್ಮ್ ಸರ್.
ಆ ಕಡೆ ಏನು ಮಾಡಿದ್ದೀರಾ ಆ ಕಡೆ?
ಅದೊಂದು ವಿಂಟೇಜ್ ಇರಲಿ ಅಂದ್ಬಿಟ್ಟು ಹಟ್ಟು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ.
ಅಂದರೆ ನಿಮಗೆ ಹೊಸದು ಮತ್ತು ಹಳೇದು ಎರಡೂ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟು.
ಹೌದೌದು, ಎರಡು ವಿಂಟೇಜ್ ಐತಲ್ಲ, ಹಾಗಾಗಿ ಇದು ಹಳೆ ಟೀಮಲ್ಲಿ ಆ ಥೀಮಲ್ಲಿ ಇರಲಿ ಅಂದ್ಬಿಟ್ಟು ಆ ಕಾನ್ಸೆಪ್ಟಲ್ಲಿ ಮಾಡಿದೆ
ಹಾಂ, ವೆರಿ ನೈಸ್. ಏನೇನು ಇಲ್ಲಿ ನೀವು ಸರ್ವ್ ಮಾಡ್ತೀರಿ?
ಸರ್. ವೆಜ್, ಪ್ಯೂರ್ ವೆಜ್ ಇದೆ.
ಹಾಂ ಹಾಂ
ವೆಜ್ಜಲ್ಲಿ ಎಲ್ಲ varieties, all all varieties of veggies ಸಿಗುತ್ತೆ.
ಹಾಂ ಹ್ಞೂ ಚಾಟ್ಸ್ ಇದೆ, ಚಾಟ್ಸ್ ಇದೆ.
ಹಾಂ, ಎಲ್ಲ ಫುಲ್ಲು.
ಸೊ ಬೆಳಗ್ಗೆ ತಿಂಡಿಯಿಂದ ಶುರು ಮಾಡಿಕೊಂಡ್ರೆ.
ಟಿಫನ್ ಸೆವೆನಿಂದ ಸ್ಟಾರ್ಟ್ ಆಗುತ್ತೆ, ಲೆವೆನ್ವರೆಗೂ ಇರುತ್ತೆ.
ಹಾಂ ಹಾಂ
ಫುಲ್ ವೆಜ್ಜಲ್ಲಿ ಎಲ್ಲ ವೆರೈಟಿ ವೆಜ್ಜಸ್ ಸಿಗುತ್ತೆ.
Very nice. Okay, price ನೋಡಿ ತುಂಬ ಅಫೋರ್ಡಬಲ್ ಆಗಿದೆ.
ತುಂಬ ಇಕ್ಕಿರ್ತಾರೆ, ಬಟ್ ಎಲ್ಲ ಇದಕ್ಕಿಂತ ನಮ್ದು ಕಡಿಮೆನೇ ಇದೆ, ತುಂಬ ಕಡಿಮೆನೇ ಇಕ್ಕಿದೆ
ಹೌದಾ? ಧನಂಜಯ ಅವರೇ, ನಿಮ್ಮ ಎ ಸಿ ಬಂಡಿ ತೋರಿಸಿ ನೋಡೋಣ.
ಸರ್. ಇದು ಎ ಸಿ ಕೋಚ್ ಇದು ನಮ್ಮದು.
ಹಾಂ,
ಬೆಂಗಳೂರಿಂದ ಒಂದು ಟ್ರೈನ್ ಹೋಗುತ್ತೆ, ಗೋಲ್ಡನ್ ಚಾರಿಯಟ್ ಅಂದ್ಬಿಟ್ಟು.
ಹೌದು.
ಆ ಕಾನ್ಸೆಪ್ಟಲ್ಲಿ ಇದನ್ನ ರೆಡಿ ಮಾಡಿದ್ವಿ ಸರ್. ಅಂದ್ರೆ ಫ್ರಂಟ್ ಇಂಜಿನ್ ಇದೆ, ತುಂಬಾ ಇಷ್ಟ ಆಗ್ತಿತ್ತು ಅದು ನಮಗೆ.
ಹಾಂ
ವಿಂಟೇಜ್ ಆ ಟ್ರೈನ್ ಎಲ್ಲ ಕಾನ್ಸೆಪ್ಟ್ ಇಷ್ಟ ಆಗ್ತಿತ್ತು ಸರ್. ಇದು ಇಂಜಿನ್ ಓರಿಯೆಂಟ್ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಫ್ರಾನ್ಸ್ ಇಂದ, ಫ್ರಾನ್ಸ್ ಅಲ್ಲಿ ಇದೆ ಇದು.
ಹಾಂ ಹ್ಞೂ ಹ್ಞೂ ಬೇಕು.
ಆ ಥೀಮಲ್ಲಿ ಇಂಜಿನ್ ಮಾಡಿದ್ದು. ಟೋಟಲ್ ಟೂ ಫಿಫ್ಟಿ ಸೀಟಿಂಗ್ ಬರುತ್ತೆ. ಆಗಿ ನಮಗೆ ಈವ್ನಿಂಗು ಕ್ರೌಡ್ ಇರುತ್ತೆ, ಮತ್ತೆ ಊಟ ಟೈಮಲ್ಲಿ ಇರುತ್ತೆ.
ಹಾಂ ಹಾಂ
ಅದು ಬಿಟ್ಟರೆ ಸಾಟರ್ಡೆ ಸಂಡೇ ವೀಕೆಂಡ್ಸ್ ಅಲ್ಲಿ ತುಂಬಾ ಕ್ರೌಡ್ ಇದೆ. ನಮ್ಮ ಕುಣಿಗಲವರ ತುಂಬಾ ಜನ ಬರ್ತಾರೆ, ನಿಯರ್ ಇದೆ, ಹಾಗಾಗಿ ತುಂಬಾ ಕೆಲವರು ಇಷ್ಟಪಟ್ಟು ಬರ್ತಾರೆ.
ಹ್ಞೂ ಒಂದು ಕಾಲದಲ್ಲಿ ಕುಣಿಗಲ್ ಅಂತ ಹೇಳಿದ್ರೆ ಸ್ಟೇಟ್ ಫಾರ್ಮು, ಅಂದರೆ ಕುಣಿಗಲ್ ಕುದುರೆಗಳಿಗೆ ಫೇಮಸ್ ಆಗಿತ್ತು.
ಹೌದು, ಕುದುರೆಗಳಿಗೆ ಫೇಮಸ್. ಹೌದೌದು.
ಈಗ ಅದನ್ನು ನೆಕ್ಸ್ಟು ಉಗಿಬಂಡಿಯಿಂದ ಫೇಮಸ್ ಆಗತ್ತೆ. ಕನ್ನಡದಲ್ಲಿ ಹೆಸರಿಟ್ರಲ್ಲ ಈ ಉಗಿಬಂಡಿ ಅಂತ, ಅದ್ರ ಹಿಂದೆ ಏನು, ಯಾಕೆ ಅದು ಉಗಿಬಂಡಿ ಅಂತ ಹೇಳ್ಬೋದಾಗಿತ್ತು?
ಹಾಂ ಸರ್, ಉಗಿಬಂಡಿ ಅದೇ ವಿಂಟೇಜ್ ಇತ್ತಲ್ಲ ಅದು ಉಗಿಬಂಡಿ ಅಂತ ನಮ್ಗೆ ಅವಾಗಿಂದನೂ ಟ್ರೈನ್ ಅಂದ್ರೆ ಉಗಿಬಂಡಿ, ಹಾಗಾಗಿ ಅದೇ ಇರಲಿ ಅಂದ್ಬಿಟ್ಟು ಇದನ್ನ ಮಾಡಿದೆ ಸರ್.
ಹಾಂ ಹಾಂ ಇದನ್ನು ಮಾಡಿ ಮೇಲೆ ಏನಿದೆ ಇದನ್ನು ಕಾನ್ಸೆಪ್ಟ್ ಇದು?
ಇದು Flyover concept.
ಹಾಂ, ನೋಡೋಣ ಒಂದ್ಸತಿ.
ಇದು ಮಾಮೂಲಿ ಫ್ಲೈಓವರ್ ಇರುತ್ತಲ್ಲ ರೈಲ್ವೆ ಸ್ಟೇಷನ್ ಅಲ್ಲಿ, ಆ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿ ಮಾಡಿದೆ.
ಹಾಂ ಹಾಂ
ಟೋಟಲ್ ಟೂ ಫಿಫ್ಟಿ ಸೀಟಿಂಗ್ ಇದೆ ಹಾಲಿಡೇಸ್ ಅಲ್ಲಿ.
ಹಾಂ
ಸರ್, ಮತ್ತೆ ಯಾವ್ದಾದ್ರು ಫಂಕ್ಷನ್ಸ್ ಅವು ಇರುತ್ತೆ, ಪಾರ್ಟಿಯಲ್ಲೂ ಬರ್ತಾರೆ, ಬರ್ಡೇ, ಆನಿವರ್ಸರಿ ಎಲ್ಲ ಬರ್ತಾರೆ.
ಇದನ್ನ ಇಲ್ಲಿ ಪಾರ್ಟಿ ಹಾಲ್ ಎಷ್ಟು ಜನ ಇದರಲ್ಲಿ? ಹಾಂ, ಎಷ್ಟು ಜನ ಇಲ್ಲಿ?
ಇಲ್ಲಿ sixty five member sitting.
Sixty five members.
ಹೌದು, ಹಾ ಎಲ್ಲ.
ಹಾಂ, ಸೊ ಊಟದಕ್ಕೆ ಅದಕ್ಕೆಲ್ಲ ಅದು ಪಾರ್ಟಿ ಹಾಲ್ ತೊಗೊಂಡ್ರೆ ಇದು ಫ್ರೀ ಅಂತ ಲೆಕ್ಕನಾ ಅಥವಾ ಹೇಗೆ?
ಹಾ, ಬರೀ ಫುಡ್ ಅಷ್ಟೇ, ನಾವು ಚಾರ್ಜಸ್ ಏನು ಮಾಡಲ್ಲ, ಬರೀ ಫುಡ್ ಅಷ್ಟೇ.
ವೆರಿ ನೈಸ್. ಹಾಂ, ನೀವು ಇಲ್ಲೇ ಸ್ಥಳೀಯರೇ ನೀವು?
ಹಾಂ ಸರ್, ಇಲ್ಲ ನಮ್ಮ ಊರು ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ ಆಗುತ್ತೆ.
ಯಾವ ಊರು ನಿಮ್ಮದು?
ಚಿಕ್ಕ ಮೇಘಲಪಾಳ್ಯ ಅಂತ ಬರುತ್ತೆ. ತಂದೆ ತಾಯಿ ರೈತರು, ನಮ್ಮ ಬ್ರದರ್ ಇದ್ದಾರೆ, ಅವನು ಬಿ ಇಂಜಿನಿಯರ್, ನಂದು ಡಿಗ್ರಿ ಬಿ ಕಾಮ್. ಹಾಗೆ ತುಂಬಾ ಜನ ಬಾರ್ ಮಾಡಿ ರೆಸ್ಟೋರೆಂಟ್ ಮಾಡಿ ಆ ಥರ ಅವೆಲ್ಲ ನಮಗೂ ಬೇಡ ಅನಿಸ್ತು. ಯಾಕೆಂದ್ರೆ ಮಾಡೋದು ವೆಜ್ಜಲ್ಲೇ ಒಂದು ಸ್ವಲ್ಪ.
ನಿಜವಾಗ್ಲೂ ನಿಮಗೆ ಒಳ್ಳೇದಾಗಲಿ, all the best ಅಂತ ಹೇಳ್ತೀನಿ.
Thank you thank you sir, thank you.
ಹೇಗೂ ಗೋಡಾ ಬಿ ಹೇ ಗಾಡಿ ಬಿ ಹೇ ಫಿರ್ ಚೆಲ್ಲಮೆ ಕ್ಯಾ ಮುಷ್ಕಿಲ್ ಹೇ ಎನ್ನುವಂತೆ ಕಣ್ಣ ಮುಂದೆ ರೈಲು ಇದೆ, ಅದರ ಮಾಲೀಕರಾದ ಧನಂಜಯ್ ಅವರು ನಮ್ಮ ಜೊತೆ ಇದ್ದಾರೆ ಎಂದು ಅವರೊಂದಿಗೆ ಮಾತಿಗೆ ಇಳಿಯುತ್ತಿದ್ದಂತೆಯೇ ಒಂದು ಒಳ್ಳೆಯ ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಲೈಫ್ ಸೆಟ್ಲ್ ಆಗಿ ಆರಾಮಾಗಿ ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ನೆಮ್ಮದಿಯಾಗಿ ಇರ್ಬೋದು ಎನ್ನುವಂತಹ ಇಂದಿನ ಕಾಲದ ಯುವಕರುಗಳ ನಡುವೆ ಸರ್ಕಾರಿ ಸಾರಿಗೆ ಇಲಾಖೆಯಲ್ಲಿ ಒಂದೆರಡು ವರ್ಷಗಳ ಕಾಲ ಅಕೌಂಟೆಂಟ್ ಆಗಿ ಕೆಲಸ ಮಾಡಿದ ಧನಂಜಯ್ ಅಲ್ಲಿಯ ಕೆಲಸದ ಏಕಾನತೆಯಿಂದ ಬೇಸರಗೊಂಡು ಬೇರೆಯವರ ಕೈಕೆಳಗೆ ದುಡಿಯುವ ಬದಲು ತಾವೇ ಒಂದು ಒಳ್ಳೆಯ ವ್ಯಾಪಾರ ಮಾಡುವ ಮೂಲಕ ಒಂದಷ್ಟು ಜನರಿಗೆ ಕೆಲಸ ಕೊಡುವಂತಾಗಬೇಕು ಎಂಬ ಆತ್ಮವಿಶ್ವಾಸದಿಂದ ಸ್ವಾವಲಂಬಿಯಾಗಲು ಧನಂಜಯವರು ಕೈಗೊಂಡ ನಿರ್ಧಾರವೇ ಈ ಉಗಿಬಂಡಿ ಎಂಬ ವಿಷಯ ತಿಳಿದಾಗ, ವಾವ್, ನಮ್ಮ ದೇಶಕ್ಕೆ ಇಂತಹ ನವತರುಣರ ಅವಶ್ಯಕತೆ ಇದೆ ಮತ್ತು ಇವರೇ ನಮ್ಮ ದೇಶದ ಮಾದರಿ ಎನ್ನಿಸಿದಂತೂ ಸುಳ್ಳಲ್ಲ. ಆರಂಭದಲ್ಲಿ ಬಾರ್ ಮತ್ತು ರೆಸ್ಟೋರೆಂಟ್ ಮಾದರಿಯಲ್ಲಿ ಮಾಡಬೇಕು ಎಂದು ಯೋಚಿಸಿದಾಗ ಅವರ ಪೋಷಕರು, ಅಯ್ಯೋ ಮತ್ತೊಬ್ಬರಿಗೆ ಕುಡಿಸಿ ಮನೆ ಹಾಳು ಮಾಡುವ ಬದಲು ಹೊಟ್ಟೆ ತುಂಬ ಊಟ ಉಣಿಸಿ ಮನಸ್ಸಂತೋಷ ಪಡಿಸುವುದೇ ಒಳ್ಳೆಯದು ಎಂದಾಗ ಅದಕ್ಕೆ ಎಲ್ಲರೂ ಒಪ್ಪುವಂತಹ ಸಸ್ಯಾಹಾರಿ ಹೋಟೆಲ್ ಆರಂಭಿಸಬೇಕೆಂದು ನಿರ್ಧರಿಸಿದರು. ಆದರೆ ಆ ಹೈವೇ ರಸ್ತೆಯಲ್ಲಿ ಅದಾಗಲೇ ಅರವತ್ತಕ್ಕೂ ಹೆಚ್ಚಿನ ಅದೇ ರೀತಿಯ ಹೋಟೆಲ್ ಇದ್ದುದನ್ನು ಗಮನಿಸಿ ಅವರೆಲ್ಲರಿಗಿಂತಲೂ ವಿಭಿನ್ನವಾಗಿ ಮತ್ತೇನಾದರೂ ಮಾಡಬೇಕು ಎಂದು ಯೋಚಿಸಿದ್ದಾಗಲೇ ಹೊಳೆದದ್ದೇ ಈ ಉಗಿಬಂಡಿ ಆಲೋಚನೆ. ಸ್ವಾಭಿಮಾನಿಯಾಗಿ ಒಂದು ಐವತ್ತು ಜನರಿಗೆ ಉದ್ಯೋಗ ನೀಡುತ್ತಿರುವುದಲ್ಲದೆ ಅತಿಥಿ ದೇವೋಭವ ಎಂದು ಅವರು ಕೊಟ್ಟ ಹಣಕ್ಕೆ ಮೋಸವಾಗದಂತೆ ಶುಚಿ ಮತ್ತು ರುಚಿಯಾದ the ಉಗಿಬಂಡಿ food station ಎಂಬ ಹೊಸ ವಿಷಯದ ಪರಿಕಲ್ಪನೆಯ ಮೂಲಕ ಹೊಟ್ಟೆಯ ಜೊತೆಗೆ ಮನಸ್ಸಿಗೂ ಮುದ ನೀಡುತ್ತಿರುವ ಮತ್ತು ನಮ್ಮ ಇಂದಿನ ಯುವಜನರಿಗೆ ಮಾದರಿಯಾಗಿರುವ ನಮ್ಮ ಧನಂಜಯ್ ಅವರ ಈ ಉಗಿಬಂಡಿ ಹೋಟೆಲ್ಗೆ ಖಂಡಿತವಾಗಿಯೂ ಭೇಟಿ ನೀಡಲೇಬೇಕು. ಅದರಲ್ಲೂ ಮಂಗಳೂರು, ಧರ್ಮಸ್ಥಳ, ಹಾಸನ, ಶ್ರವಣಬೆಳಗೊಳದಿಂದ ಹಿಂದಿರುಗಿ ಬರುವಾಗ ಅಲ್ಲಿಯ ರುಚಿಯನ್ನ ಸವಿದರೆ ಮಜಾ. ಹಾ, ಮತ್ತೊಂದು ಹೇಳ್ತೀನಿ, ಹಾಗೆ ಹೋದಾಗ ನಮಗೆ ಈ ಉಗಿಬಂಡಿಯ ವಿಷಯ ನಮ್ಮ ಏನಂತೀರಿ ಬ್ಲಾಗ್ ಮತ್ತೆ ಏನಂತೀರಿ ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಯಿತು ಅಂತ ಹೇಳಿ ಹೆಚ್ಚಿನ ಆತಿಥ್ಯವನ್ನು ಪಡೆಯೋದು ಮಾತ್ರ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವಲ್ಲಿ ಹೋಗಿ ಬಂದ್ಮೇಲೆ ಅಲ್ಲಿನ ರುಚಿ ಮತ್ತು ಶುಚಿ ಮತ್ತು ಅನುಭವ ಹೇಗಿತ್ತು ಅನ್ನೋದನ್ನು ಸಹ ನಮ್ಮೊಂದಿಗೆ ಹೇಳದಲೇ ಇರೋದನ್ನ ಮರಿಬೇಡಿ. ಹೇಳೋದು ಬಡವ್ರ ಮಕ್ಕಳನ್ನು ಬೆಳೆಸಬೇಕು ಅಂತ, ಅದರಲ್ಲೂ ರೈತರ ಮಕ್ಕಳನ್ನು ಬೆಳೆಸುವ ಜವಾಬ್ದಾರಿ ನಮ್ಮ ಮತ್ತು ನಿಮ್ಮ ಮೇಲೆ ಇದೆ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?